ನನ್ನ ಪ್ರಶ್ನೆ ಸಂಖ್ಯೆ ಐದು. ಸಿಂಪರಣೆ ಮಾಡಿದ ನಂತರ ಮಳೆ ಬಂದರೆ ಆ ಪರಿಸ್ಥಿತಿಯಲ್ಲಿ ಕಟಾನಾದ ಪರಿಣಾಮಕಾರಿತ್ವ ಏನು?
ಉತ್ತರದ ವೈಶಿಷ್ಟ್ಯ ಭಾಗ. ಸಾಮಾನ್ಯವಾಗಿ ಮಳೆಯು ಕೀಟನಾಶಕ ಸಿಂಪಡಣೆಗಳ ಪರಿಣಾಮವನ್ನು ದುರ್ಬಲಗೊಳಿಸುವ ಮೂಲಕ ಕಡಿಮೆ ಮಾಡುತ್ತದೆ. ಆದರೆ ಕಟಾನಾ ಸಾಮಾನ್ಯ ಕೀಟನಾಶಕವಲ್ಲ, ಅದು ಮಳೆಯಲ್ಲಿ ಕೊಚ್ಚಿಕೊಂಡು ಹೋಗುತ್ತದೆ. ವಿಶೇಷತೆ: ಸಿಂಪರಣೆ ಮಾಡಿದ ಎರಡರಿಂದ ನಾಲ್ಕು ಗಂಟೆಗಳ ನಂತರ ಮಳೆಯಾದರೆ ಕಟಾನಾ ಕೊಚ್ಚಿಕೊಂಡು ಹೋಗುವುದಿಲ್ಲ.
ಸ್ವಲ್ಪ ಕಾಯಿರಿ, ಈ ಎರಡು ನಾಲ್ಕು ಗಂಟೆಗಳು ಏನು?
ಸಿಂಪರಣೆ ಮಾಡಿದ ನಂತರ ಮಳೆ ಇಲ್ಲದೆ ಎರಡರಿಂದ ನಾಲ್ಕು ಗಂಟೆಗಳವರೆಗೆ ಶಿಫಾರಸು ಮಾಡಲಾದ ಕಾಯುವ ಅವಧಿಯು ಮಳೆಯ ಪ್ರಮಾಣ ಮತ್ತು ತೀವ್ರತೆಯನ್ನು ಅವಲಂಬಿಸಿರುತ್ತದೆ. ಉದಾಹರಣೆಗೆ, ಎರಡು ಸೆಂಟಿಮೀಟರ್ ಮಳೆಯು ಒಂದು ಸೆಂಟಿಮೀಟರ್ ಮಳೆಗಿಂತ ಹೆಚ್ಚಿನ ಪರಿಣಾಮವನ್ನು ಬೀರುತ್ತದೆ. ಅದೇ ರೀತಿಯಲ್ಲಿ ಇಪ್ಪತ್ತು ನಿಮಿಷಗಳಲ್ಲಿ ಬೀಳುವ ಒಂದು ಸೆಂಟಿಮೀಟರ್ ಮಳೆಯು ಎರಡು ಗಂಟೆಗಳ ಕಾಲ ಬೀಳುವ ಮಳೆಗಿಂತ ಹೆಚ್ಚಿನ ಪರಿಣಾಮವನ್ನು ಬೀರುತ್ತದೆ. ಬೇರೆ ರೀತಿಯಲ್ಲಿ ಹೇಳುವುದಾದರೆ, ನಿಧಾನ ಗತಿಯ ಸ್ಥಿರವಾದ ಮಳೆಗಿಂತ ಭಾರಿ ಮಳೆಯ ಪ್ರಭಾವ ಹೆಚ್ಚಾಗಿರುತ್ತದೆ. ಆದ್ದರಿಂದ ಮಳೆಗಾಲದಲ್ಲಿ ಇತ್ತೀಚಿನ ಹವಾಮಾನ ಮುನ್ಸೂಚನೆಗಳನ್ನು ನಾವು ಅನುಸರಿಸಬೇಕು ಮತ್ತು ಸಿಂಪಡಿಸಿದ ನಂತರ ನಾಲ್ಕು ಗಂಟೆಗಳ ಕಾಲ ಮಳೆಯಾಗುವ ಸಾಧ್ಯತೆ ಇಲ್ಲ ಎಂದು ಖಚಿತಪಡಿಸಿಕೊಳ್ಳಬೇಕು. ಅಂತಹ ಪರಿಸ್ಥಿತಿಯಲ್ಲಿ ಮಾತ್ರ ನಾವು ಸಿಂಪಡಿಸುವ ನಿರ್ಧಾರ ತೆಗೆದುಕೊಳ್ಳಬಹುದು. ಸಹಾಯಕವನ್ನು ಸೇರಿಸುವುದರಿಂದ ಕೀಟನಾಶಕಗಳಿಗೆ ಜಿಗುಟಾದ ಸ್ವಭಾವವನ್ನು ನೀಡಬಹುದು ಮತ್ತು ಮಳೆಯಿಂದ ತೊಳೆಯುವ ಸಮಸ್ಯೆಯನ್ನು ಹೋಗಲಾಡಿಸಬಹುದು. ಮಳೆಯ ಮುನ್ಸೂಚನೆಯ ಸಂದರ್ಭದಲ್ಲಿ ಸಹಾಯಕವನ್ನು ಬಳಸಬೇಕು.
ಸರಿ, ಉತ್ತರದಲ್ಲಿ ಪ್ರಯೋಜನದ ಭಾಗ ಯಾವುದು?
ಪ್ರಯೋಜನ: ಎಲ್ಲ ಋತುಗಳಲ್ಲಿ ಕಟಾನ ಬಳಸಬಹುದು. ಎಲ್ಲ ಋತುಗಳಲ್ಲಿಯೂ ಕಟಾನ ಬಳಕೆಯು ಬೆಳೆಗಳಿಗೆ ಚೆನ್ನ ರಕ್ಷಣೆ ನೀಡುತ್ತದೆ ಮತ್ತು ರೈತರಿಗೆ ಚೆನ್ನ ಇಳುವರಿಯನ್ನು ಪಡೆಯಲು ಕೊಡುಗೆ ನೀಡುತ್ತದೆ.